ನಮಸ್ಕಾರ. ಕರ್ನಾಟಕದಿಂದ ಬಂದಂಥ ಎಲ್ಲ ಕನ್ನಡಿಗರಿಗೆ ನನ್ನ ವಂದನೆಗಳು. ನಾನು ಈ ಗೋವಾದಲ್ಲಿ ಇದ್ದಂಥ ಎಲ್ಲ ಸಂಘಟನೆಯ ಮುಖಂಡರಿಗೆ, ಅದು ಕನ್ನಡ ಸಾಹಿತ್ಯ ಪರಿಷತ್ ಆಗಲಿ, ಕರ್ನಾಟಕ ಮಹಾಸಂಘ ಆಗಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಆಗಲಿ, ಗೋವಾ ಬಿಜೆಪಿ ಕರ್ನಾಟಕ ಸೆಲ್ ಆಗಲಿ, ಎಲ್ಲ ಅಧಿಕಾರಿಗಳಿಗೆ ಹಾಗೂ ಅವರ ಎಲ್ಲ ಸಹೋದರರಿಗೆ ಅಭ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಯಾಕಂದರೆ ನಾವು ಎಲ್ಲರೂ ಕೂಡಿ ಶ್ರಮ ಪಟ್ಟಿದಂತಹ ಕೆಲಸ ಒಂದು ಬಹು ವರ್ಷದ ನಂತರ ಅದು ಈಡೇರ್ತಾ ಇದೆ. ನಮ್ಮೆಲ್ಲರದ ಕನಸಿತ್ತು, ನಾವು ಗೋವಾದಲ್ಲಿ ಒಂದು ಕನ್ನಡಿಗರಿಗೋಸ್ಕರ ಕರ್ನಾಟಕ ಭವನವನ್ನು ನಿರ್ಮಾಣ ಮಾಡಿಸ್ಬೇಕಂತ. ಅದರಲ್ಲಿ ಗೋವಾ ಗೌರ್ಮೆಂಟ್ ನಮಗೆ ಇಲ್ಲಿ ಸ್ಥಳವನ್ನು ಕೊಡಲಿಕ್ಕೆ ರೆಡಿ ಇಲ್ದಿದ್ದರು, ಈಗ ಸ್ವತಃ ನಿಮ್ಮೆಲ್ಲರ ನಮ್ಮೆಲ್ಲರ ಪ್ರಯತ್ನದಿಂದ ಕರ್ನಾಟಕ ಗೌರ್ಮೆಂಟ್ ತಾನಾಗಿಯೇ ಗೋವಾದಲ್ಲಿ ವಾಸ್ಕೋದಿಂದ ವೆರ್ನಾ ಒಳಗಾಗಿ ಈ ಏರಿಯಾದಲ್ಲಿ ಎಲ್ಲಾದರೂ ಒಂದು ಜಾಗವನ್ನು ಖರೀದಿ ಮಾಡಿ ನಮಗೋಸ್ಕರ, ಗೋವಾ ಕನ್ನಡಿಗರಿಗೋಸ್ಕರ ಕರ್ನಾಟಕ ಭವನವೊಂದು ನಿರ್ಮಾಣ ಮಾಡು ಮಾಡಿಕೊಡಲಿಕ್ಕೆ ತಯಾರಾಗಿದೆ. ಇದು ತುಂಬ ಸಂತೋಷದ ವಿಷಯ ನಮ್ಮೆಲ್ಲರಿಗೆ. ಅದರಲ್ಲಿ ನಾವೆಲ್ಲರೂ ಒಂದಾಗಿ ಈ ಆಗುವಂಥ ಕೆಲಸಕ್ಕೆ ಮುಂದಾಗಿ ಎಲ್ಲರೂ ನಾವು ಅದಕ್ಕೆ ಬೆಂಬಲಿಸೋಣ. ನಮ್ಮೆಲ್ಲರಿ ನಮ್ಮಲ್ಲಿಯೇ ಏನಾದರೂ ನಾವೇ ಆ ಬರುವಂತಹ ಭವನ ಇಲ್ಲಿ ಬೇಕು ಅಲ್ಲಿ ಬೇಕು ಅಂತ ನಾವೇನಾದರೂ ನಮ್ಮಲ್ಲಿಯೇ ನಾವು ಒಂದು ಒಕ್ಕಟ್ಟಿಲ್ದಿ ಇರದಿದ್ದರೆ ಆಗುವಂಥ ಕೆಲಸವೂ ಆಗಲಿಕ್ಕಿಲ್ಲ. ಸುಮಾರು ಎರಡು ಮೂರು ವರ್ಷದಿಂದ ಸುಮಾರು ಕನ್ನಡಿಗರು, ಸಂಘಟನೆಯ ಮುಖಂಡರು ಈ ಕಾರ್ಯಕ್ಕೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಅವರ ಕಷ್ಟಕ್ಕೆ ಫಲ ಸಿಗ್ತಾ ಇದೆ. ಆ ಸಿದ್ದಣ್ಣ ಮೇಟಿ ಆಗಲಿ, ಹನುಮಂತಪ್ಪ ರೆಡ್ಡಿಯವರಾಗಲಿ, ಮಂಜುನಾಥ್ ನಾಟಿಕರಾಗಲಿ, ಮುರಳಿ ಮೋಹನ್ ಶೆಟ್ಟರ್ ಆಗಲಿ, ಎಲ್ಲರೂ ಈ ನಮ್ಮ ಕನ್ನಡಿಗರಿಗೋಸ್ಕರ ಹೋರಾಡ್ತಾ ಇದ್ದಾರೆ. ಏನಾದರೂ ಒಳ್ಳೆ ಆಗ್ತಾ ಇದೆ ಅಂದ್ರೆ ನಾವೆಲ್ಲರೂ ಅದಕ್ಕೆ ಬೆಂಬಲಿಸೋಣ. ಈಗ ಕರ್ನಾಟಕ ಸರ್ಕಾರದ ಗಡಿನಾಡು ಸಂಸ್ಥೆ ತಾನಾಗಿಯೇ ಹೇಳಿದೆ, ಈಗ ವಾಸ್ಕೋಯಿಂದ ವೆರ್ನಾ ಒಳಗಾಗಿ ನಾವು ಕರ್ನಾಟಕ ಭವನವನ್ನು ನಿರ್ಮಾಣ ಮಾಡೋಣ ಅಂತ. ಅದು ಒಳ್ಳೆ ವಿಷಯ. ನಮಗೆ ಮೊನ್ನೆ ಹನುಮಂತ ರೆಡ್ಡಿ ಹನುಮಂತಪ್ಪ ರೆಡ್ಡಿಯವರಿಗೂ ನಮ್ಮ ಎಂ ಪಿ ಆದಂತ ಶ್ರೀಪಾದ್ ನಾಯ್ಕರು ಒಂದು ಮಾತನ್ನು ಕೊಟ್ಟಿದ್ದಾರೆ, ನಾವೇನಾದರೂ ಅದಕ್ಕೆ ಇದು ಮಾಡೋಣ ಅಂತ. ಮುಂದೆ ಬರೋ ದಿನಗಳಲ್ಲಿ ನಾವು ಬೇಕಾದರೆ ಇನ್ನೊಂದು ಭವನಕ್ಕೆ ನಿರ್ಮಾಣಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಪಡೋಣ. ಅದರಲ್ಲಿ ಏನು ಸಂಕೇತವಿಲ್ಲ, ಸಂಕೋಚನೇನೂ ಇಲ್ಲ. ಆದಷ್ಟು ಅವ್ರು ಕೊಡ್ಲಿ, ಆದಷ್ಟು ನಾವೆಲ್ಲರೂ ಒಂದಾಗಿ ಹಣನ ಒಕ್ಕಟ್ಟು ಮಾಡಿ ಎಲ್ಲಾದರೂ ಜಾಗ ತಗೊಂಡು ನಾರ್ತ್ನಲ್ಲಿನೂ ಕಟ್ಟೋಣ. ಈಗ ಸದ್ಯಕ್ಕೆ ಈಗ ಗಡಿನಾಡು ಕರ್ನಾಟಕ ಸಂಸ್ಥೆಯನ್ನು ಹೇಳ್ತಾ ಇದೆ, ಅದಕ್ಕೆ ನಾವೆಲ್ಲರೂ ಒಂದಾಗಿ ಬೆಂಬಲಿಸೋಣ. ಇದಕ್ಕೆ ನಾವು ಯಾರೂ ಅಡ್ಡಿ ಬರದೆ ಈ ಕೆಲಸನ ಸರಳಾಗಿ ಆಗಲಿಕ್ಕೆ ನಾವೆಲ್ಲರಿಗೆ ಮುಂದಾಗೋಣ ಅಂತ ಇದು ನನ್ನ ನನ್ ನಂದು ಅಭಿಪ್ರಾಯ, ನಿಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೇನೆ. ಸೊ ಇದು ನಾನು ನಿಮಗೆ ಕಳಕಳಿ ವಿನಂತಿ ಮಾಡ್ತಾ ಇದ್ದೇನೆ, ಆಗುವಂಥ ಕೆಲಸಕ್ಕೆ ಯಾರು ಅಡ್ಡಿ ಮಾಡಲಾರ್ದೆ ಇದಕ್ಕೆ ಪೂರ್ಣಗೊಳಿಸಲಿಕ್ಕೆ ನಮ್ಮೆಲ್ಲರ ಬೆಂಬಲ ಕೊಡೋಣ ಅಂತ ಇದು ನನ್ನ ಅಭಿಪ್ರಾಯ ಇದೆ. ನಮಸ್ಕಾರ.